ದೇವ ಸೌಖ್ಯದಾತ ಕರುಣಾಕರ. ಪ್ರೇಮಕರ ನಿರುತ ಪಾವನ, ಪ್ರೇಮಕರ ನಿರುತ ಪಾವನ, ಕಮಲ ವರ್ಣನಿ ಕರುಣಾಕರ, ಕಮಲ ವರ್ಣನಿ ಕರುಣಾಕರ, ಪ್ರೇಮಕರ ನಿರುತ ಪಾವನ, ಪ್ರೇಮಕರ ನಿರುತ ಪಾವನ, ಕಮಲ ವರ್ಣನಿ ಗುರುವರ ಕಾಯೋ, ಕಮಲ ವರ್ಣನಿ ಗುರುವರ ಕಾಯೋ, ನಾಮವ ಭಜಿಸುವೆ ಹರುಷವ ನೀಡು, ನಾಮವ ಭಜಿಸುವೆ ಹರುಷವ ನೀಡು, ಕಮಲ ವರ್ಣನಿ ಕರುಣಾಕರ, ಕಮಲ ವರ್ಣನಿ ಕರುಣಾಕರ, ಪ್ರೇಮಕರ ನಿರುತ ಪಾವನ, ಪ್ರೇಮಕರ ನಿರುತ ಪಾವನ.
ಜಗದೀಶನಾಳುವ ಜಗವೇ ನಾಟಕ ರಂಗ, ಈಶನಾಳುವ ಜಗವೇ ನಾಟಕ ರಂಗ.
ಜಗದೀಶನಾಳುವ ಜಗವೇ ನಾಟಕ, ಈಶನಾಳುವ ಜಗವೇ ನಾಟಕ.
ಈಶನಾಳುವ ಜಗವೇ ನಾಟಕ ರಂಗ, ಈಶನಾಳುವ ಜಗವೇ ನಾಟಕ ರಂಗ.
ಪರಮೇಶ್ವರನ ಲೀಲೆಯು ಅವಾಂಗ್ಮಾನಸ ಗೋಚರವಾದದ್ದು. ಆತನು ತನ್ನ ಅಗಾಧವಾದ ಮಾಯೆಯಿಂದ ಸರ್ವ ಜಗತ್ತನ್ನು ನಿರ್ಮಿಸಿ ಬಿಂಬ ಪ್ರತಿಬಿಂಬವೆಂಬ ನ್ಯಾಯದಂತೆ ನಿರ್ಲಿಪ್ತನಿದ್ದಾನೆ. ಆದರೆ ಓಂಕಾರ ಸ್ವರೂಪಿಯಾದ ಪರಮಾತ್ಮನ ತತ್ವವನ್ನು ತಿಳಿಯದ ಅಜ್ಞಾನಿಗಳು ಈ ಸಂಸಾರವೆಂಬ ಸಾಗರದಲ್ಲಿ ಮುಳುಗಿ ಸಾಯುಜ್ಯ ಸಾಮ್ರಾಜ್ಯದ ಮಾರ್ಗವನ್ನರಿಯದೆ, ಈ ಮಾನವ ಜನ್ಮದ ಮೌಲ್ಯವನ್ನು ತಿಳಿಯದೆ ಪಶು ಪಕ್ಷಿ ಮೊದಲಾದ ತ್ರಿಯುಗ್ಜಾತಿ ಯೋನಿಯಲ್ಲಿ ಜನಿಸಿ ನರಕ ಭಾಗಿಗಳಾಗಿರುವರು. ಆದರೆ ನಾನು ಭೂಲೋಕದಲ್ಲಿರುವಾಗ ಯಾವತ್ತೂ ಪ್ರದೇಶಗಳನ್ನು ಸಂಚರಿಸಿದರೂ ಶಿವಭಕ್ತಿ, ಶಿವಧ್ಯಾನ, ಶಿವಪೂಜಾ ಸತ್ಯನಿಷ್ಠರಾದವರನ್ನು ಇದುವರೆಗೂ ಕಾಣಲಿಲ್ಲ. ಸಕಲ ಜಗತ್ತೇ ಕ್ರಿಮಿಗಳಂತೆ ಮೋಹದಲ್ಲಿ ಬಿದ್ದು ಕಾಮ ಕ್ರೋಧಾದಿಗಳಿಗೆ ವಶರಾಗಿ ಒಬ್ಬರನ್ನೊಬ್ಬರು ಹಿಂಸಿಸುತ್ತಾ ಸ್ವಧರ್ಮವನ್ನು ಬಿಟ್ಟು ಧರ್ಮಭ್ರಷ್ಟರಾಗಿ ಕುಡಿತ, ವ್ಯಭಿಚಾರ, ಶಿಶುಹತ್ಯ, ಭ್ರೂಣ ಹತ್ಯ ಮೊದಲಾದ ಇಂಥ ಘೋರ ಪಾಪಗಳಿಂದ ಈ ಜಗತ್ತು ವ್ಯಾಪಿಸಿಬಿಟ್ಟಿದೆ.
ಹೀಗಿರುವಾಗ ಭೂಲೋಕವನ್ನು ಲೀಲಾ ಮಾತ್ರದಿಂದ ನಿರ್ಮಿಸಿದ ಅನಲ ನೇತ್ರನು ತನ್ನ ತೃತೀಯ ನೇತ್ರದಿಂದ ಪ್ರಳಯಾಜ್ಞೆಯನ್ನು ಹೆಚ್ಚಿಸಿ ಯಾವತ್ತೂ ಪ್ರಪಂಚವನ್ನೇಕೆ ದಹಿಸಲಿಲ್ಲ? ಓಹೋ, ಇದರ ಕಾರಣವು ಈಗ ಗೊತ್ತಾಯಿತು. ಸರಸ್ವತಿಯ ಪೀಠವೆಂದು ಈಗ್ಯೂ ಪ್ರಕಾಶ ಮಾನವನಾಗಿರುವ ಅಯೋಧ್ಯ ರಾಜವನ್ನಾಳುತ್ತಿರುವ ಹರಿಶ್ಚಂದ್ರ ರಾಜನಿರುವನಲ್ಲ, ಜಗತ್ತಿನಲ್ಲಿ ಅವನೋರ್ವನೇ ದಯಾಶೀಲನು, ಧಾರ್ಮಿಕನು, ಪರೋಪಕಾರಿ ಇರುವನಲ್ಲದೆ ಪರಮ ಸತ್ಯ ಸಂದನು ಇರುತ್ತಾನೆ. ಆದ್ದರಿಂದಲೇ ಸರ್ವ ಸೃಷ್ಟಿಯು ಸರ್ವೇಶ್ವರನ ಕೋಪಾಗ್ನಿಗೆ ಆಹುತಿಯಾಗಲಿಲ್ಲ. ಒಳ್ಳೆಯದು. ಗರುಡ ಗಂಧರ್ವ ಕಿನ್ನರ ಕಿಂಪುರುಷರಿಂದಲೂ ಕಾಮಧೇನು ಕಲ್ಪವೃಕ್ಷ ಚಿಂತಾಮಣಿ ಐರಾವತಿಗಳಿಂದಲೂ ವಿಭೂಷಿತನಾದ ದೇವೇಂದ್ರ, ವಿಶ್ವಾಮಿತ್ರ, ವಸಿಷ್ಠ, ಜಾಬಾಲಿ ಕನ್ವ ಮೊದಲಾದ ಗರುಡ ಗಂಧರ್ವ ಸಿದ್ಧ ವಿದ್ಯಾಧರ ಸಮೂಹವನ್ನು ಮೊದಲುಗೊಂಡು ಒಂದು ಸಂತೋಷಕೂಟವನ್ನು ಏರ್ಪಡಿಸಿರುವರಂತೆ. ಈಗ ಆ ಸಮೂಹವನ್ನು ಕಂಡು ಆ ದೇವಸಭೆಯಲ್ಲಿ ಸತ್ಯಪರನಾದ ಹರಿಶ್ಚಂದ್ರನ ಸತ್ಯನಿಷ್ಠೆಯನ್ನು ಹೊಗಳಿ ಅವರಲ್ಲಿ ಯಾವ ನೋರ್ವನಿಗಾದರೂ ಹರಿಶ್ಚಂದ್ರನ ವಿಷಯದಲ್ಲಿ ಮತ್ಸರ ಹುಟ್ಟುವಂತೆ ಮಾಡಿ ಆ ಸತ್ಯಾತ್ಮಕನ ಸತ್ಯತೆಯನ್ನು ಹೊರಗೆ ಹಚ್ಚಿಸಿ ಯುಗ ಯುಗಾಂತರದಲ್ಲಿ ಭೋಗದಲ್ಲಿ ದೇವೇಂದ್ರ, ಪರಾಕ್ರಮದಲ್ಲಿ ಮಹಾವಿಷ್ಣು, ತೇಜಸ್ವಿಯಲ್ಲಿ ಮಾರ್ತಂಡ, ದಯೆಯಲ್ಲಿ ಶಿವ, ಸತ್ಯದಲ್ಲಿ ಹರಿಶ್ಚಂದ್ರವೆಂಬ ವೇದ ಪ್ರಸಿದ್ಧವಾದ ಪುಣ್ಯ ನುಡಿಯು ಈ ವಿಶ್ವದ ರಸನೆಯಿಂದ ಶಾಶ್ವತವಾಗುವಂತೆ ಮಾಡುವನಲ್ಲದೆ ಜಗತ್ತನ್ನು ಮಕ್ಕಳ ಆಟದ ಬಗರೆಯಂತೆ ಆಡಿಸುವ ಮಾಯಾಲೀಲನಾದ ಆ ಪರಮಾತ್ಮನ ಅಪಾರ ಮಹಿಮೆಯನ್ನು ಹೊರಗೆಡವಿ ಈ ಜಗತ್ತಿನ ಮುಂದೆ ಇರಿಸದಿದ್ದರೆ ಕಲಹ ಪ್ರಣಂಬಿ ಹೆಸರೇಕೆ?
ಸ್ವಾಮಿ ವಶಿಷ್ಠ, ವಿಶ್ವಾಮಿತ್ರ ಮೊದಲಾದ ಮಹಾನ್ ಮಹಾನ್ ಯೋಗೇಂದ್ರರೇ ಮತ್ತು ಗರುಡ ಗಂಧರ್ವ ಸಿದ್ಧ ವಿದ್ಯಾಧರ ಮೊದಲಾದ ಅನಿಮಿಷ ಸಮೂಹವೇ, ನಾವೆಲ್ಲರೂ ಅಮರರಾಗಿದ್ದರು ಭೂಲೋಕದಲ್ಲಿ ತಪೋನಿಷ್ಠರಾಗಿ ಜಗದ್ವಂದ್ಯ ಪರಮಾತ್ಮನನ್ನು ಒಲಿಸಿಕೊಂಡು ಆತನಿಂದ ದಿವ್ಯವರಗಳನ್ನು ಪಡೆದುಕೊಂಡು ಗರ್ವದಿಂದ ಮೆರೆಯುವ ದೈತ್ಯ ಆಧಮರಿಂದ ನಾನಾ ವಿಧವಾದ ಭುವನಗಳನ್ನು ಅನುಭವಿಸಿಯೇ ತೀರಬೇಕಾಗುವುದು. ಆದ್ದರಿಂದ ಆ ಭುವನಗಳು ನಮಗೆಂದೂ ಬಾರದಂತೆ ಕರ್ತವ್ಯದಕ್ಷರಾಗಿರಬೇಕಾದರೆ ಮಾರ್ಗವಾವುದು. ಇದಕ್ಕೆ ತಮ್ಮ ಮನೋಭಿಪ್ರಾಯವೇನಿದೆ ದಯವಿಟ್ಟು ತಿಳಿಸಿ.
ಸುರಪತೆ, ಭೂಮಿಯಲ್ಲಿ ಕಾಲು ಜಾರಿದವನು ಪುನಃ ಭೂಮಿಯನ್ನೇ ಆಶ್ರಯಿಸುವಂತೆ ನಾವು ಮಾಡುವ ಅಪರಾಧಗಳಿಗೆ ನಾವೇ ಭಾಗಿಗಳು. ಜಗತ್ತಿನಲ್ಲಿ ದೇವರ ಆಜ್ಞಾಭಂಗವೇ ಪಾಪವಾಗಿರುವುದು. ಇದಕ್ಕಿಂತಲೂ ಹೆಚ್ಚಿನ ಪಾಪವೇ ಇಲ್ಲ. ಹೇಗೆಂದರೆ, ಪರಮಾತ್ಮನು ಮಾಡಬೇಡವೆಂಬುದನ್ನು ಯಾವನು ಮಾಡುವನೋ ಅವನು ಪಾಪಿಯಾಗುವನು. ಅವನು ಒಂದು ವೇಳೆ ತಿಳಿಯದೆ ಪಾಪವನ್ನು ಮಾಡಿದರೆ ಪರಮಾತ್ಮನಲ್ಲಿ ಕ್ಷಮೆಯನ್ನು ಬೇಡಬೇಕಾಗುವುದು. ಇತರರಲ್ಲಿ ಮಾತ್ರ ಕ್ಷಮೆ ದೊರೆಯಲಾರದು. ಕಾರಣ, ನಾವೆಲ್ಲರೂ ಏಕೋಭಾವದಿಂದ ಆತನನ್ನೇ ಆರಾಧಿಸಬೇಕು. ಆತನನ್ನು ನಾವು ಹುಡುಕಿದರೆ ನಮ್ಮನ್ನು ಆತನು ಹುಡುಕುವನು. ಒಟ್ಟಾರೆ ದೇವನಲ್ಲಿ ಭೇದವಿಲ್ಲ. ಕಾರಣ, ಅನನ್ಯ ಭಾವದಿಂದ ಆತನನ್ನು ಭಜಿಸಿದರೆ ಆ ದಯಾಮೂರ್ತಿಯು ಸ್ವಪ್ನದಲ್ಲಿಯೂ ಸಹ ಪ್ರಸನ್ನನಾಗಿಯೇ ತೀರುವನು.
ಯತಿಶ್ರೇಷ್ಠ, ಭೂಲೋಕದಲ್ಲಿ ಸದ್ಯಕ್ಕೆ ಅಂತಹ ಸತ್ವಶೀಲ ಸಂಪನ್ನರವರೇ?
<laughs>
ವಜ್ರಾಯುಧಿ, ಭೂಲೋಕವೆಂದರೆ ಏನೆಂದು ತಿಳಿದಿರುವಿ? ಭೂಲೋಕದಲ್ಲಿ ಸದ್ಯಕ್ಕೆ ಅಂತಹ ಸತ್ವಶೀಲರು ಸತ್ಯಸಂಧರು ಇದ್ದೇ ಇರುವರು. ಇಲ್ಲದಿದ್ದರೆ ಅಲ್ಲಿ ಬೇಗ ಬೆಳಗಾಗುವುದಂತೂ.
ಮಹಾಪ್ರಭು, ದೇವಋಷಿಗಳು ತಮ್ಮ ದರ್ಶನಕ್ಕಾಗಿ ಬಂದಿರುವರು.
ಯಾರು? ದೇವಋಷಿಗಳೇ?
ಹೌದು ಪ್ರಭು.
ಬಹಳ ಉತ್ತಮ, ಬಹಳ ಸಂತೋಷ. ಈಗ ನನ್ನ ಸುರಸಭೆಗೆ ಕಳೆ ಬಂದಿತು, ಬರಮಾಡವರನ್ನು.
ಅಪ್ಪಣೆ.
ದೇವಋಷಿಗಳೇ, ತಮ್ಮ ಆಗಮನದಿಂದ ನನ್ನ ಸುರಸಭೆಗೆ ಇಮ್ಮಡಿಯ ಶೋಭೆ ಬಂದಿತು. ಮಾನಸಪುತ್ರರೇ, ಎಲ್ಲಿಂದ ತಮ್ಮ ಆಗಮನವಾಯಿತು? ಅಲ್ಲಿಯ ಸಮಾಚಾರವೇನು? ಅರುಹಿ ನನ್ನ ಸಕಲ ಸುರವೃಂದವನ್ನು ಆನಂದಗೊಳಿಸಿರಿ.
ಶಕ್ರ, ನಾನು ಯಾವಾಗ ನಿನ್ನ ದರ್ಶನಕ್ಕೆ ಬರುವೆನು ಹಾಗೆ ಇದೇ ಪ್ರಶ್ನೆಯನ್ನು ಮುಂದಿಡುವಿಯಲ್ಲ. ನಾನು ಬಂದ ಬಾರಿಗೊಮ್ಮೆ ಹೊಸ ವಾರ್ತೆಯನ್ನು ತಂದೆ ತೀರಬೇಕೆಂದು ಭಾರವನ್ನೇನಾದರೂ ಹೊತ್ತಿರುವೆನೆ. ನಾನು ಆ ವಾರ್ತೆಯನ್ನು ಹೇಳುವುದು ಬೇಡ, ನೀನು ಕೇಳುವುದು ಬೇಡ.
ದೇವ ಋಷಿಗಳೇ, ತಾವು ತ್ರಿಕಾಲ ಜ್ಞಾನಿಗಳು, ತ್ರಿಲೋಕ ಸಂಚಾರಿಗಳು. ತಮ್ಮ ದೃಷ್ಟಿಗೆ ಅಂತಹ ಚಮತ್ಕಾರಗಳು ಬಿದ್ದೇ ಬೀಳು ಎಂದು ಹಾಗೆ ಪ್ರಶ್ನೆ ಮಾಡಿದೆ.
ಭೋಗೇಂದ್ರ, ನೀನು ಆಗ್ರಹ ಮಾಡಿದ್ರೆ ಮಾಡಲೇನು? ಕಂಡ ವಾರ್ತೆಯನ್ನು ಹೇಳಿದ್ರು ಕಷ್ಟ, ಬಿಟ್ಟರು ಕಷ್ಟ. ಇದ್ದ ಸಂಗತಿಯನ್ನು ಇದ್ದಂತೆ ಹೇಳಿದರೆ ಮಂದಮತಿಗಳು ನಾರದರು ಬಂದು ಕಲಹಕ್ಕೆ ಕಾರಣರೆಂದು ಹಳೆಯುತ್ತಾರೆ. ಆದ್ದರಿಂದಲೇ ಅಂತ ವಾರ್ತೆ ನರವಲಿಕ್ಕೆ ಸಂಕೋಚ ಪಟ್ಟನಷ್ಟೇ.
ದೇವ ಋಷಿಗಳೇ, ತಮ್ಮ ಗಣತನರಿಯದ ಅಜ್ಞರು ಹಾಗೆ ಭಾವಿಸುವುದು ಸ್ವಾಭಾವಿಕ. ಜ್ಞಾನಿಗಳಾದ ತಾವೇ ಅಪವಾದಕ್ಕೆ ಅಂಜಿದರೆ ಹೇಗೆ? ಹೇಳಿ ಹೇಳಿ ಕಲ್ಯಾಣ ಕಾರ್ಯಕ್ರಮ ಕಲಹವನ್ನುಂಟು ಮಾಡುವ ತಮ್ಮಂತಹ ವ್ಯಕ್ತಿಗಳು ಎಷ್ಟಿದ್ರು ಜಗತ್ತಿಗೆ ಬೇಕೇ ಬೇಕು.
ಸಹಸ್ರಾಕ್ಷ, ಕೇಳು. ಭೂಲೋಕದಲ್ಲಿ ಸಂಚರಿಸುತ್ತಾ ಸಂಚರಿಸುತ್ತಾ ಸ್ವಾಭಾವಿಕವಾಗಿ ಅಯೋಧ್ಯ ನಗರಕ್ಕೆ ಹೋದನು. ಅಲ್ಲಿ ಹರಿಶ್ಚಂದ್ರನೆಂಬ ರಾಜನು ರಾಜ್ಯವನ್ನು ಆಳುತ್ತಿರುವನಷ್ಟೇ. ಆತನು ಮಹಾದಯಾಪರನು, ಸತ್ಯಶೀಲನು ಇರುವನಲ್ಲದೆ ಆ ರವಿರಾಯನ ಆಡಿದ ಮಾತುಗಳು ಕನಸು ಮನಸ್ಸಿನಲ್ಲಿ ಕೂಡ ತಪ್ಪಲಾರನು. ವಿಶೇಷವೇನು, ಅವನಂತ ಸತ್ಯಸಂಧರು ಈ ನಿನ್ನ ಸುರಲೋಕದಲ್ಲಿ ಸಹ ಇಲ್ಲ ಅಂದೆ.
ಅಜಸುತ, ಅಲ್ಪ ವಿಷಯವನ್ನು ಸುರುವುದಕ್ಕೆ ಇಷ್ಟೊಂದು ಪೀಠಿಕೆ. ಈ ದೇವ ಸಭೆಯಲ್ಲಿ ಅಲ್ಪಮತಿಯಾದ ಹರಿಶ್ಚಂದ್ರನನ್ನು ಕೊಂಡಾಡುವುದಕ್ಕೆ ನಾಚಿಕೆಯಾಗುವುದಿಲ್ಲವೇ?
ಇದರಲ್ಲಿ ನಾಚಿಕೆ ಏತಿರದ ವಿಶ್ವಾಮಿತ್ರರೇ, ಹರಿಶ್ಚಂದ್ರನೆಂದರೆ ಸಾಮಾನ್ಯನೆಂದು ಭಾವಿಸಿರುವಿರಾ? ಆತನ ಸತ್ಯ ಸಂಧತೆಯನ್ನು ವರ್ಣಿಸುವುದು ಪ್ರತ್ಯಕ್ಷ ಆದಿಶೇಷನಿಗೂ ಸದಳವು. ಕೌಶಿಕರಾಯ, ನನ್ನೊಡನೆ ತೆರಕವೇ ಆ ಸದ್ಗುಣಿಯಾದ ರವಿರಾಯನನ್ನು ಈ ನಿನ್ನ ಸುರ ಸಭೆಯಲ್ಲಿ ಅಷ್ಟೇ ಏಕೆ ಪರಶಿವನ ಓಲಗದಲ್ಲಿ ಸಹ ಕೊಂಡಾಡುವೆನು. ಸತ್ಯವನ್ನು ಸಾರುವುದಕ್ಕೆ ಏತರ ಭಯ? ಆಹಾ ಹಾ ಹಾ ಹಾ, ಏನವನ ಉದಾರತ್ವ, ಏನವನ ಶಾಂತತ್ವ, ಏನವನ ಸತ್ಯ ಸಂಧತೆ. ಧನ್ಯ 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 ಹರಿಶ್ಚಂದ್ರ, ಈ ಮೂಲೋಕಗಳಲ್ಲಿ ನೀನು ಓರ್ವನೇ ಧನ್ಯ.
ಸತ್ಯ ಸತ್ಯ ಶಚಿಪತಿ, ಹರಿಶ್ಚಂದ್ರನು ಸೂರ್ಯವಂಶಕ್ಕೆ ತಿಲಕಪ್ರಾಯನಾಗಿರುವನಲ್ಲದೆ ಬಹು ಪುನೀತ, ಮೇಲಾಗಿ ಸತ್ಯವಂತ. ದೇವಋಷಿಗಳ ಮಾತಿನಲ್ಲಿ ತಿಲಾಂಶವೂ ಸಟಿಯಿಲ್ಲ. ಇಷ್ಟೇ ಅಲ್ಲ, ಆತನ ಪತ್ನಿಯಾದ ತಾರಾಮತಿಯು ಪುತ್ರನಾದ ರೋಹಿತನು ಪೃಥ್ವಿ ಬೆಲೆಗಿಂತ ಅಧಿಕ ಬೆಲೆಯುಳ್ಳ ರತ್ನಗಳೆಂದು ತಿಳಿ.
ಸುರಪತಿ, ಈ ವಸಿಷ್ಠರ ಮಾತಿನಲ್ಲಿ ತಿಲ ಮಾತ್ರವೂ ಸತ್ಯಾಂಶವಿಲ್ಲ. ರಾಗ ದ್ವೇಷ ಪರಿಪೂರಿತವಾದ ಮಾನವರಲ್ಲಿ ಆದಷ್ಟು ಸತ್ಯವಿರಬಹುದು. ಈ ವಸಿಷ್ಠನು ರಾಯರ ಪುರೋಹಿತನು. ಇದುವರೆಗೆ ಆತನಲ್ಲಿ ಯಥೇಚ್ಛವಾಗಿ ಭೋಜನ ಮಾಡಿ ಬರುತ್ತಿರುವುದರಿಂದ ಅಲ್ಪಮತಿಯಾದ ಹರಿಶ್ಚಂದ್ರನು ಪರಮ ಧಾರ್ಮಿಕನೆಂತಲೂ ಮಹಾಗುಣವಂತನೆಂತಲೂ ಮತ್ತು ಮಹಾ ಸತ್ಯವಂತನೆಂತಲೂ ಬೊಗಳುತ್ತಿರುವನು. ಈ ಮಂದಮತಿಯು ನಿನ್ನ ಸುರಸಭೆಗೆ ಅರ್ಹನಲ್ಲ. ಮಹಾನ್ ಮಹಾನ್ ತಪೋವಂತರನ್ನು ಜರಿಯುತ್ತ ತಾನು ಸಕಲವನ್ನು ಬಾಲ್ಯನೆಂಬ ಅಹಂಭಾವದಿಂದ ನನ್ನ ಭಯವಿಲ್ಲದೆ ಮಂದಮತಿಯಾದ ಹರಿಶ್ಚಂದ್ರನನ್ನು ಕೊಂಡಾಡುವುದಕ್ಕೆ ಇವನಿಗೆಂತ ಬಂತು? ಇವನಲ್ಲವೇ ಹೊಗಳು ಭಟ್ಟ.
ಬಾಯ್ ಮುಚ್ಚು ಕೌಶಿಕದಮ, ನಾನು ಹೊಗಳು ಭಟ್ಟನೆ. ಕೇಳು ಕಲಮತಿಯೇ, ಒಂದು ವೇಳೆ ಪಶ್ಚಿಮಾದ್ರಿಯಲ್ಲಿ ಸೂರ್ಯನ ಉದಯ ರಶ್ಮಿಗಳನ್ನು ಕಾಣಬಹುದು. ಅಮಾವಾಸ್ಯೆಯ ಘೋರಾಂಧಕಾರದ ಮಧ್ಯರಾತ್ರಿಯಲ್ಲಿ ಚಂದ್ರನ ಚಂದ್ರಿಕೆಯನ್ನು ಕಾಣಬಹುದು. ಸಪ್ತ ಮಹಾಸಾಗರಗಳು ಮೇರೆದಪ್ಪಬಹುದು. ಆದರೆ ಆ ರವಿಕುಲ ರಾಯನಲ್ಲಿ ಅಸತ್ಯವನ್ನು ಕಾಣುವುದು ಅಸಾಧ್ಯ.
ಎಲ್ಲೋ ವಸಿಷ್ಠ, ನೀನು ಬ್ರಹ್ಮಜ್ಞಾನಿಯಾದರೂ ನಿನ್ನಲ್ಲಿ ವಿವೇಕವೆಂಬುವುದು ತಿಲ ಮಾತ್ರವೂ ಇಲ್ಲ. ದುರ್ಜನರನ್ನು ದುರ್ಜನರು, ಕಳ್ಳರನ್ನು ಕಳ್ಳರು, ಸುಳ್ಳರನ್ನು ಸುಳ್ಳರು ಪ್ರಶಂಸಿಸಿ ಮಾತನಾಡುವಂತೆ ದುರಾಭಿಮಾನಿಯಾದ ನೀನು ಆ ರಾಯನನ್ನು ಹೊಗಳುವುದು ಸಹಜ ನಿನ್ನ ಗುಣಧರ್ಮವಾಗಿದೆ.
ಎಲ್ಲೋ ಏನು ಬೊಗಳಿದೆ, ನಾನು ದುರಾಭಿಮಾನಿ ಆದ್ದರಿಂದ ಆ ರಾಯನನ್ನು ಹೊಗಳುತ್ತಿರುವೆನೆ. ಭಂಡ ಕೌಶಿಕ ಜೋಕೆ, ಇನ್ನೊಮ್ಮೆ ಹೀಗೆ ನುಡಿದಿದ್ದಾದರೆ ನಿನ್ನ ಪರಿಣಾಮವು ನೆಟ್ಟಗಾಗಲಿಕ್ಕಿಲ್ಲ.
ಎಲ್ಲೋ ವಸಿಷ್ಠ, ಯಾರ ಮುಂದೆ ಈ ದರ್ಪೋಕ್ತಿಗಳನ್ನು ಸುರುತ್ತಿ? ಒಮ್ಮೆ ಅಲ್ಲ, ಸಾವಿರಾರು ಸಾರೆ ಸಾರಿ ಸಾರಿ ಹೇಳುತ್ತೇನೆ, ಆ ಹರಿಶ್ಚಂದ್ರನು ಸತ್ಯವಂತನಲ್ಲ. ಅವನ ಗುರುವಾದ ನೀನಂತೂ ಮೊದಲೇ ಸತ್ಯವಂತನಲ್ಲ.
ಎಲ್ಲೋ ಮಂದಮತಿಯೇ, ಹಿಂದು ಮುಂದೆ ನೋಡದೆ ಸತ್ಯ ಶಿರೋಮಣಿಯಾದ ಹರಿಶ್ಚಂದ್ರನನ್ನು ನಿಂದಿಸಬೇಡ. ಹರಿಶ್ಚಂದ್ರನೆಂದರೆ ಸಾಮಾನ್ಯನೇ. ಸೂರ್ಯವಂಶದಲ್ಲಿ ಪ್ರತಿ ಸೂರ್ಯನಂತೆ ಪರಿಶೋಭಿಸುತ್ತಿರುವನು. ಸತ್ಯಸಂಧನಾದ ಹರಿಶ್ಚಂದ್ರನನ್ನು ನಿಂದಿಸಿದರೆ ರಸನೆಯಲ್ಲಿ ಕ್ರಿಮಿಗಳಾದವು ಹುಲ್ಲು ತಪಸ್ಸುವೆ.
ಎಲ್ಲೋ ಪಶುವೇ, ಮುಪ್ಪಿನ ಕಾಲಕ್ಕೆ ಆ ಕಪ್ಪು ಕಂಠೆಯನ್ನು ಹಠದಿಂದ ಧ್ಯಾನಿಸಿ ಬ್ರಹ್ಮರ್ಷಿ ಎಂದು ಪೆಸರ ಪಡೆದ ನನ್ನ ಸತ್ವವು ನಿನಗೆ ಗೊತ್ತಿಲ್ಲವೇ?
ಗೊತ್ತಿದೆ.
ಇದು ಅಲ್ಲದೆ ನಿನ್ನ ಪಿತನಾದ ಬ್ರಹ್ಮನಿಗೆ ಪ್ರತಿ ಬ್ರಹ್ಮನಾಗಿ ಪ್ರತಿ ಸೃಷ್ಟಿಯನ್ನು ನಿರ್ಮಿಸಿದ ಚಂಡ ಕೌಶಿಕನಲ್ವೇ? ಈಗ ನೀನು ಪರಿಪರಿಯಿಂದ ಕೊಂಡಾಡುತ್ತಿರುವ ಹರಿಶ್ಚಂದ್ರನ ಪಿತನಾದ ತ್ರಿಶಂಕುವಿಗೆ ಪ್ರತಿ ಸ್ವರ್ಗವನ್ನು ನಿರ್ಮಿಸಿಕೊಟ್ಟ ತಪಶ್ಚಕ್ರವರ್ತಿಯಾದ ಚಂಡ ಕೌಶಿಕನು ಹುಲ್ಲು ತಪಸ್ವಿ, ಹೊಡೆದುರಾತ್ಮ.
ನೀಚಾದಮ, ಬಾ ಮುಂದಕ್ಕೆ ನಮ್ಮಿರುವರ ಸತ್ವ ಪರೀಕ್ಷೆ ಆಗಿಯೇ ಹೋಗಲಿ.
ಹಾಗೆ ಹೋಗಲಿ.
ಅಯ್ಯ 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 ಯತಿವರರೇ, ಪರಮ ಜ್ಞಾನ ಎಣಿಸಿಕೊಂಡ ತಾವೇ ಹೀಗೆ ವ್ಯಾಜ್ಯಕ್ಕೆ ಪ್ರಾರಂಭ ಮಾಡಿದರೆ ಹೇಗೆ? ತಮಗೆ ಸಮಾಧಾನ ಹೇಳುವರಾರು? ಬೇಸ್ ನಾರದರೆ ಉಭಯತರಲ್ಲಿ ಕಲಹವನ್ನು ಹುಟ್ಟಿಸಿ ತಾವು ಮಾತ್ರ ಸುಮ್ಮನೆ ಕುಳಿತು ಬಿಟ್ರಲ್ಲ.
ಇದೊಳ್ಳೆ ಪ್ರಸಂಗವಯ್ಯ. ಇದ್ದ ಸಂಗತಿಯನ್ನು ಇದ್ದಂತೆ ಹೇಳಿದರೆ ಈರುವರು ಕಲಹ ಮಾಡಬೇಕೆ?
ಮತ್ತೆ ಕಲಹದ ಮಾತೆ?
ಇದರಲ್ಲಿ ನನ್ನ ದೋಷವೇನು? ಆ ಹರಿಶ್ಚಂದ್ರನು ಸತ್ಯವಂತನೆಂದು ಮಾತ್ರಕ್ಕೆ ಈ ವಿಶ್ವಾಮಿತ್ರರು ಇಷ್ಟೊಂದು ರೊಚ್ಚಿಗೇಳಬೇಕೆ?
ಮತ್ತೆ ಕಲಹದ ಮಾತೆ? ಸ್ವಾಮಿ ನಾರದರೆ, ಇದರ ನ್ಯಾಯ ನಿರ್ಣಯವಾಗುವ ಬಗೆಯಂತೂ
ಇದರಲ್ಲೇನು ಹುರುಳಿದೆಯಯ್ಯ? ಈರ್ವರು ಬೇರೆ ಬೇರೆ ಪಂಥ ಮಾಡಿ ಆ ಹರಿಶ್ಚಂದ್ರನ ಸತ್ಯತೆಯನ್ನು ಪರೀಕ್ಷಿಸಿದ್ರೆ ಆಯಿತು. ಆಜ್ಞೆ ತಾನೇ ನ್ಯಾಯ ನಿರ್ಣಯವಾಗುವುದು.
ಎಲ್ಲೋ ನಾರದ ವಸಿಷ್ಠಾದಿ ಸುರವೃಂದವೇ, ನಾನು ಹರಿಶ್ಚಂದ್ರನನ್ನು ಸತ್ಯ ಭ್ರಷ್ಟ ಮಾಡದಿದ್ದರೆ ಇದುವರೆಗೆ ಗಳಿಸಿದ ತಪೋಬಲವನ್ನು ಈ ವಸಿಷ್ಠನಿಗೆ ಬಿಟ್ಟು ಕೊಡುವೆನಲ್ಲದೆ ಮಸ್ತಕದಲ್ಲಿಯ ಜಡೆಯನ್ನು ಕಿತ್ತೊಗೆದು ಯಜ್ಞೋಪವಿತ ಕೃಷ್ಣಾಂಜಲಿಗಳನ್ನು ಹರಿದು ಬೀಸಾಕಿ ಚಾಂಡಾಲನಾಗಿ ಪುನಃ ತಪವನ್ನಾಚರಿಸುವೆ. ಇದೇ ಎನ್ನ ಪಂಥ.
ಎಲ್ಲೋ ಮಂದಮತಿಯೇ, ಇದರಲ್ಲಿ ನೀನು ಪೂರ್ಣನರ್ಥವನ್ನು ಹೊಂದುವೆ. ಕೌಶಿಕ ಕೇಳು, ಸತ್ಯ ಸಾಮ್ರಾಟನಾದ ಹರಿಶ್ಚಂದ್ರನನ್ನು ಅವನ ಸತ್ಯತೆಯಿಂದ ಒಂದು ಅಣು ಮಾತ್ರ ಚ್ಯುತನನ್ನು ಮಾಡಿದರೆ ನಾನು ಇದುವರೆಗೂ ಗಳಿಸಿದ ತಪೋಬಲವನ್ನು ನಿನಗೆ ಬಿಟ್ಟು ಕೊಡುವೆನು.
ಯಾರು ಬೇಡೆನ್ನುವರು?
ಶಶಿಪತಿ, ನಾನಿನ್ನು ಬರುವೆ.
ಆಗಲೇ ಜಸ್ತ.
ಬೀಜವನ್ನಂತೂ ಬಿತ್ತಿದೆನು, ಅದು ಮೊಳಕೆ ಒಡೆದು ಸಹಜವಾಗಿ ಮರವಾಗುವುದು. ಈ ಮುಂಗೋಪಿಯಾದ ವಿಶ್ವಾಮಿತ್ರನು ಸಹಜವಾಗಿ ಈ ಪಂಥವನ್ನು ಜಯಿಸಿ ಬರುವೆನೆಂದು ಜಂಬು ಕೊಚ್ಚಿ ಹೋದನೇನೋ ನಿಜ. ಆದರೆ ಈ ಪಂಥದಲ್ಲಿ ಸೋತು ವಿಮುಖನಾಗುವುದೇ ಖಂಡಿತ. ಹರಿಶ್ಚಂದ್ರನು ಮಾತ್ರ ಈ ವಿಶ್ವಾಮಿತ್ರನ ಬಗೆ ಬಗೆಯ ತಂತ್ರಗಳಿಗೆ ಬಲೆ ಬಿದ್ದು ಪಡಬಾರದ ಭವನೆಯನ್ನು ಅನುಭವಿಸಿ ತೀರಬೇಕಾಗುವುದು. ಮಾಡುವುದೇನು? ಶುದ್ಧ ಸುವರ್ಣದ ಬೆಲೆಯ ಗೊತ್ತಾಗಬೇಕಾದರೆ ಕಾಠಿಣ್ಯಮಯವಾದ ವರಗಲ್ಲಿಗೆ ಹಚ್ಚಿದ ಮೇಲಲ್ಲವೇ? ಆ ಹರಿಶ್ಚಂದ್ರನಿರುವ ಸತ್ಯತೆ ಎಂಬ ಸುವರ್ಣವನ್ನು ಈ ವಿಶ್ವಾಮಿತ್ರವೆಂಬ ವರಗಲ್ಲಿಗೆ ಹಚ್ಚಿ ಸತ್ಯ ಹರಿಶ್ಚಂದ್ರನ ಸತ್ಯತೆಯ ಮೌಲ್ಯವನ್ನು, ಅರ್ಥಾತ್ ಆ ರವಿರಾಯನ ಕೀರ್ತಿಯು ಯುಗ ಯುಗಾಂತರದವರೆಗೆ ವಿಶ್ವದ ರಸನೆಯಿಂದ ಹೊಗಳುವಂತೆ ಮಾಡಿ ಈ ಕಲಹ ಪ್ರಿಯನಾದನೆಂಬ ನಾಮವನ್ನು ಸಾರ್ಥಕಗೊಳಿಸುವನು.
ಎಲ್ಲೋ ವಸಿಷ್ಠ, ನಿನ್ನ ಶಿಷ್ಯನಾದ ಹರಿಶ್ಚಂದ್ರನ ಪೌರುಷವನ್ನು ಕೊಚ್ಚುತ್ತ ಅವನ ಸಮಾನ ಸತ್ಯವಂತರು ಸರ್ವಲೋಕಗಳಲ್ಲಿ ಯಾರು ಇಲ್ಲವೆಂದು ಸಾರಿದೆಯ. ನೋಡುತ್ತಿರು, ಕಣ್ಣು ಮುಚ್ಚಿ ಕಣ್ಣು ತೆರೆವಷ್ಟರಲ್ಲಿ ಅವನನ್ನು ಸತ್ಯ ಭ್ರಷ್ಟ ಮಾಡಿ ಆಡಿದ ಪಂಥವನ್ನು ಪೂರ್ಣ ಮಾಡಿಕೊಳ್ಳುತ್ತೇನೆ. ಆಜ್ಞೆ ನಿನಗೆ ತಾನೇ ತಿಳಿಯುವುದು ಚಂಡ ಕೌಶಿಕರ ಪ್ರಚಂಡ ಪ್ರತಾಪ.
ರಾಜಾದಿರಾಜ ರವಿಕುಲ ತೇಜ ಸತ್ಯವಂತ ಹರಿಶ್ಚಂದ್ರ ಸಾರ್ವಭೌಮ ಭೌಪರ.